ದೇವನಹಳ್ಳಿಯಲ್ಲಿ ಐ.ಸಿ.ಡಿ.ಎಸ್ ಸುವರ್ಣ ಮಹೋತ್ಸವ ಮತ್ತು ಅಕ್ಕ ಪಡೆ ಲೋಕಾರ್ಪಣೆ, ಗೃಹ ಲಕ್ಷ್ಮಿ ಬ್ಯಾಂಕ್ ಕುರಿತು ರಾಜ್ಯ ಮಟ್ಟದ ಸಮಾವೇಶ ಪೂರ್ವಭಾವಿ ಸಭೆ ಉದ್ಘಾಟನೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸಚಿವರಾದ ಕೆ.ಎಚ್ ಮುನಿಯಪ್ಪ ರವರಿಂದ ಉದ್ಘಾಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೀರಸಂದ್ರ ಸಮೀಪವಿರುವ ಜಿಲ್ಲಾಡಳಿತ ಭವನದಲ್ಲಿ ನಡೆದ ಕಾರ್ಯಕ್ರಮ. ಸಚಿವೆಗೆ ಪೂರ್ಣಕುಂಭ ಸ್ವಾಗತ ಕೋರಿದ ಮಹಿಳೆಯರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ. ಈ ಕಾರ್ಯಕ್ರಮದಲ್ಲಿ ನೂರಾರು ಮಹಿಳೆಯರು ಭಾಗಿ.
ಐ.ಸಿ.ಡಿ.ಎಸ್ನ ಸುವರ್ಣ ಮಹೋತ್ಸವದ ಕೊಡ್ತಾ ಈ ಒಂದು ಕಾರ್ಯಕ್ರಮವನ್ನ ನಾಡಗೀತೆಯೊಂದಿಗೆ ಪ್ರಾರಂಭಿಸೋಣ. ದಯಮಾಡಿ ಎಲ್ಲ.
ಹಾಗೆ ಅಕ್ಕ ಪಡೆಯ ಲೋಕಾರ್ಪಣೆ, ಹಾಗೆ ಐಚ್ಛಿಕವಾಗಿ ಪೂರ್ವಭಾವಿ ಸಭೆಗೆ ನಾಂದಿ ಹಾಡಬೇಕು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಂದು ಉದ್ಘಾಟನೆಯನ್ನ ದೀಪ ಬೆಳಗುವುದರ ಮೂಲಕ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ತಾ ಇದ್ದಾರೆ ಸನ್ಮಾನ್ಯ ಸಚಿವರು. ಹಾಗೂ ಚಪ್ಪಾಳೆಯೊಂದಿಗೆ ಉದ್ಘಾಟನೆ.
ಅಕ್ಕ ಪಡೆ ವಿಶೇಷವಾದಂತ ಒಂದು ಕಾರ್ಯಚಟುವಟಿಕೆಯನ್ನ ಹೊಂದಿದಂತ ಒಂದು ಪಡೆ ಆಗಿದೆ. ಇಡೀ ರಾಜ್ಯದಲ್ಲಿ ಒಂದೇ ಹೆಸರಿನಿಂದ ಅಕ್ಕ ಪಡೆ ಅಂತ ಶುರು ಮಾಡ್ತಾ ಇದೆ 31 ಜಿಲ್ಲೆಯಲ್ಲಿ. ಸೊ ಪೊಲೀಸ್ ಇಲಾಖೆ, ಗೃಹ ಸಚಿವಾಲಯದ ಸಂಯುಕ್ತ ಆಶ್ರಯದಲ್ಲಿ ಮಾಡ್ತಾ ಇದ್ದೇವೆ. ಸೊ 31 ಜಿಲ್ಲೆಯಲ್ಲಿ 28ನೇ ತಾರೀಕಿನಿಂದ ನಾವು ಶುರು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಮಹಿಳೆಯರಿಗೆ ಸಮಾಜದಲ್ಲಿ ಇನ್ನೂ ಜಾಸ್ತಿ ನಾವು ನಿಮ್ ಜೊತೆ ಇದ್ದೀವಿ ಅನ್ನುವಂತ ಧೈರ್ಯವನ್ನ, ನೈತಿಕತೆಯನ್ನ ತುಂಬುವಂತ ಕೆಲಸ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇತ್ತೀಚಿನ ದಿನದಲ್ಲಿ ಸೈಬರ್ ಕ್ರೈಮ್ ತುಂಬಾ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾದಿಂದ ಬಹಳಷ್ಟು ಕ್ರೈಮ್ ಆಗ್ತಾ ಇದೆ. ಸೊ ಬಹಳಷ್ಟು ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ, ದೇವಸ್ಥಾನಗಳಲ್ಲಿ ಮತ್ತು ವಿಶೇಷವಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಗಸ್ತನ್ನ ತಿರುಗುವ ಮುಖಾಂತರ ಸಮಾಜದಲ್ಲಿ ಒಂದು ತಿಳಿಯಾದ ವಾತಾವರಣ, ಪ್ರಕ್ಷುಬ್ಧ ವಾತಾವರಣಕ್ಕಿಂತ ತಿಳಿಯಾದ ವಾತಾವರಣ ಮಾಡ್ಲಿಕ್ಕೆ ಸೇಫರ್ ಸೈಡ್ ಸೇಫ್ಟಿಯಾಗಿ ನಾವು ಇದೀವಿ ಅಕ್ಕ ಪಡೆ ಅಂತ ಮಹಿಳೆಯರಿಗೆ ಹೇಳ್ಕೊಳ್ಳೋಕೆ ಈ ಅಕ್ಕ ಪಡೆ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಕೂಡ ಗಸ್ತು ತಿರುಗುವಂತ ಕೆಲಸ ಮಾಡುತ್ತೆ. ನಾವು ಅವರಿಗೆ ಒಂದು ಆಪ್ ಕೂಡ, ಅಕ್ಕ ಪಡೆ ಆಪ್ ಕೂಡ ಬಿಡುಗಡೆ ಮಾಡ್ತಾ ಇದ್ದೀವಿ. ಒಂದ್ ಏನು ಇಲ್ಲಿಯವರೆಗೆ ಪೊಲೀಸ್ ಇಲಾಖೆಯ ಏನು ಹೆಲ್ಪ್ ಲೈನ್ ಇದೆ, ಅದೇ ಇಲಾಖೆ ಅದೇ ಹೆಲ್ಪ್ ಲೈನ್ ಅನ್ನು ನಾವು ಕಂಟಿನ್ಯೂ ಮಾಡ್ತಾ ಇದೀವಿ. ಆದ್ರೆ ಯಾವುದೇ ಮಹಿಳೆಗೆ ಮನೆಯಲ್ಲಿ ಇರ್ಬೋದು, ಹೊರಗಡೆ ಇರ್ಬೋದು, ದೌರ್ಜನ್ಯ ಆಗಿ ಅವರು ಏನು ಫೋನ್ ಕಾಲ್ ಮಾಡಿದ್ರೆ 5 ನಿಮಿಷಕ್ಕೆ ನಾವು ರೆಸ್ಪಾಂಡ್ ಮಾಡ್ತೀವಿ. ಅಂದ್ರೆ ತ್ವರಿತಗತಿಯಾಗಿ ಅವರ ಒಂದು ರೆಸ್ಕ್ಯೂಗೆ ಹೋಗ್ತಾ ಇದೀವಿ. ಟೋಟಲ್ ಆಗಿ ಹೇಳ್ಬೇಕು ಅಂತಂದ್ರೆ ಪ್ರಿವೆನ್ಷನ್ ಮಾಡುವಂತ ಕೆಲಸವನ್ನ ಅಕ್ಕ ಪಡೆ ಮಾಡುತ್ತೆ.
ಮೇಡಮ್, ಬಹಳಷ್ಟು ಜನ MLAಗಳು ದೆಹಲಿಗೆ ಹೋಗ್ತಿದ್ದಾರೆ. DK Shivakumar ಅವರು CM ಆಗ್ಬೇಕು ಅಂತ ಹೇಳಿ ನೀವು ಏನಾದರೂ ಬೆಂಬಲ ಸೂಚಿಸ್ತೀರಾ?
ನೋಡಿ, ಬಹಳಷ್ಟು ಸಣ್ಣವಳು ನಾನು, ಇದ್ರಲ್ಲಿ ಕಮೆಂಟ್ ಮಾಡುವಷ್ಟು ದೊಡ್ಡವಳಿಲ್ಲ, ಹಿರಿಯರಿದ್ದಾರೆ,
ನಮ್ಮ ಖರ್ಗೆ ಸಾಹೇಬ್ರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇವತ್ತೇನಾದ್ರು ಡಿಸೈಡ್ ಆಗುತ್ತೆ?
ಆ ಸಭೆಯಲ್ಲಿ ನೀವು ಕೂಡ?
ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಕಾಯ ವಾಚ ಮನಸ ನನ್ನ ಕಾರ್ಯಕ್ರಮ 28ಕ್ಕಿದೆ. ನನಗೆ 28ರ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು, ನನಗೆ ಕೊಟ್ಟಂತ ಜವಾಬ್ದಾರಿನ ಚೆನ್ನಾಗಿ ಕೆಲಸ ಮಾಡ್ಬೇಕು.
ಹಾಗಾದ್ರೆ DK Shivakumar ಅವರು CM ಆಗೋದ್ ಬೇಡವಾ ಅಂತ?
ಇದನ್ ಬಿಟ್ರೆ ಬೇರೆ ಏನು ನನಗೆ ಗೊತ್ತಿಲ್ಲ. ಪ್ರತಿಯೊಂದಕ್ಕೂ ಕೂಡ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತೆ. ಅದಕ್ಕೆ ಕಮೆಂಟ್ ಮಾಡೋದಾಗ್ಲಿ ಅಥವಾ ಅದಕ್ಕೆ ಏನಾದ್ರೂ ನಾವು ವ್ಯಕ್ತಪಡಿಸೋದಾಗ್ಲಿ ಅದು ಅಕ್ಷಮ ಅಪರಾಧ ಅಂತ ನನ್ನ ಭಾವನೆ.
ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಏನಾದ್ರು?
ಅದು ಕೂಡ ಹೈಕಮಾಂಡ್ ಬಿಟ್ಟಂತ ವಿಚಾರ. ಹೈಕಮಾಂಡ್ ಏನೇ ನಿರ್ಣಯ ತೆಗೆದುಕೊಂಡ್ರು ನಾವೆಲ್ಲರೂ ಕೂಡ ಅದಕ್ಕೆ ಬದ್ಧರಾಗಿರ್ತೀವಿ.
Thank you.